SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಈಗಾಗಲೇ ನಾನು ಹೆಡ್ಲೈನ್ ಕೊಟ್ಟಿದ್ದೀನಿ, ಬಿಹಾರ ಚುನಾವಣೆಯ ಫಲಿತಾಂಶದ ಡಿಕೋಡಿಂಗ್. ಸಾಕಷ್ಟು ಚುನಾವಣೆಗಳು ಈಗಾಗಲೇ ನಾವು ವರದಿ ಮಾಡಿದೀವಿ, ಎಲ್ಲ ರಾಷ್ಟ್ರ ಮಟ್ಟದ ವರದಿಗಳು ಕೂಡ ಮಾಡಿದ್ವಿ. ಈ ವರದಿ ಮಾಡಿರ್ತಕ್ಕಂಥ ಸಂದರ್ಭ ಅತ್ಯಂತ ಪ್ರಮುಖವಾಗಿ ಬಿಹಾರದ ಚುನಾವಣೆ ಕುರಿತಂತೆ ನಾವು ನೋಡಲೇಬೇಕಾದಂತಹ ವಿಶ್ಲೇಷಣೆ ಇದು. ಈ ವಿಶ್ಲೇಷಣೆ ಯಾಕೆ ಬಹಳ ಪ್ರಮುಖವಾಗಿ ಆಗತ್ತೆ ಅಂತಂದ್ರೆ, ಇಡೀ ದೇಶದ ಭವಿಷ್ಯ ಮತ್ತು ಕೇಂದ್ರ ಸರ್ಕಾರದ ಭವಿಷ್ಯ ಇಲ್ಲಿ ನಿಂತಿದೆ, ಈ ಚುನಾವಣೆಯ ಫಲಿತಾಂಶದ ಮೇಲೆ ನಿಂತಿದೆ. ವೋಟ್ ಚೋರಿ ಅಂತ ಹೇಳ್ತಕ್ಕಂಥ ರಾಹುಲ್ ಗಾಂಧಿಯವರ ಆರೋಪಗಳನ್ನ ಹೊಡೆದಾಕ್ಬೇಕು ಅಂತ ಹೇಳಿ ಈ ಎಲೆಕ್ಷನ್ ಅನ್ನ ಬಿಟ್ಕೊಡ್ತಾರೆ ಅಂತ ಹೇಳಿ ಹೇಳುತ್ತೆ. ಆದ್ರೆ ಇದು ವೆರಿ ಫೂಲಿಶ್ ನರೇಟಿವ್. ಅಂದ್ರೆ ಒಂದು ಫೂಲಿಶ್ ನರೇಟಿವ್ ಅನ್ನ ಹುಟ್ಟು ಹಾಕಿ ವಿರೋಧ ಪಕ್ಷಗಳನ್ನ ಒಂದು ಸೈಲೆಂಟ್ ಮಾಡಿ ಅವರನ್ನ ಸೈಡ್ಗೆ ಹಾಕತಕ್ಕಂಥ ಪ್ರಯತ್ನ ಕೂಡ ಬಿಜೆಪಿ IT cell ಮಾಡುತ್ತೆ. ಸೊ ಯಾಕೆ ಒಂದು ಫೂಲಿಶ್ ನರೇಟಿವ್ ಅಂತ ಹೇಳ್ತೀನಿ ಅಂತಂದ್ರೆ, ಈ SIR ಪ್ರಕ್ರಿಯೆಯನ್ನ ಇಡೀ ದೇಶದಲ್ಲಿ ಚುನಾವಣಾ ಆಯೋಗ ಮಾಡ್ತಾ ಇದೆ. ಚುನಾವಣಾ ಆಯೋಗ ಮಾಡ್ತಾ ಇದೆ ಅನ್ನೋ ಬದಲು ಅನ್ನೋದಕ್ಕಿಂತ ಹೆಚ್ಚಾಗಿ ಅಮಿತ್ ಶಾ ಈ ಒಂದು SIR ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. SIR ಪ್ರಕ್ರಿಯೆ ಅಂದ್ರೆ ವೆರಿ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, one who votes BJP they are voters, one who not votes BJP they are not voters, that is SIR. So ಈ SIR ಪ್ರಕ್ರಿಯೆಯನ್ನ ಇಷ್ಟು ಸುಲಭವಾಗಿ ಮಾಡಕ್ಕಾಗದೇ ಇದ್ರು ಕೂಡ ಬಿಹಾರದಲ್ಲಿ ಸುಪ್ರೀಂ ಕೋರ್ಟ್ ಅನ್ನು ಎದುರಾಕೊಂಡು ಸುಪ್ರೀಂ ಕೋರ್ಟ್ ಚಳ್ಳೆ ಹಣ್ಣು ತಿನ್ನಿಸಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಅವರಿಂದ ಕನ್ವಿನ್ಸ್ ಮಾಡಿ ಅವರೇ ಇಡೀ ಇವತ್ತು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ, ಚುನಾವಣಾ ಆಯೋಗ ಎಲೆಕ್ಟೆಡ್ ಬಾಡಿ, ಚುನಾವಣಾ ಆಯೋಗ ಸಾಂವಿಧಾನಿಕ ಸಂಸ್ಥೆ, ಅವರು ಈ ಒಂದು SIR ನ ಮಾಡೋದಕ್ಕೆ ಅವ್ರಿಗೆ ಅರ್ಹತೆ ಇದೆ ಅಂತ ಹೇಳಿ ಹೇಳ್ತು. ಮಾಡ್ಲಿ ಅವರು, ತಪ್ಪೇನು, ಕೆಲವು ತಪ್ಪುಗಳಿದ್ರೆ ಸರಿ ಮಾಡ್ಕೊಳ್ಳೋಣ ಬಿಡಿ ಅಂತ ಹೇಳ್ತಾರೆ. ಸೊ ಅಂದ್ರೆ ಈ ರೀತಿ ಗ್ರೀನ್ ಸಿಗ್ನಲ್, ಒಂದು ಅಚಲವಾದ ವಿಶ್ವಾಸವನ್ನ ಸುಪ್ರೀಂ ಕೋರ್ಟ್ ತೋರ್ತಾ ಇದೆ ಅಂದ್ರೆ ಯಾವ ಮಟ್ಟಕ್ಕೆ ಬಿಜೆಪಿ ಸುಪ್ರೀಂ ಕೋರ್ಟ್ ಮೇಲೆ ಒತ್ತಡ ಹಾಕಿರ್ಬೋದು, ಎಷ್ಟು ಮಟ್ಟಕ್ಕೆ ಸುಪ್ರೀಂ ಕೋರ್ಟ್ ಬಲಿಯಾಗಿರ್ಬೋದು ಈ ಒತ್ತಡಕ್ಕೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಸೊ ಇಂಥ SIR ಅನ್ನ ಮಾಡಿ ಹತ್ತತ್ರ 67 ಲಕ್ಷ 68 ಲಕ್ಷ ಮತದಾರರು, 22 ಲಕ್ಷ ಮಹಿಳೆಯರು, 20 ಜನ ಸತ್ತಿರೋರು, ಹೀಗೆ ಹತ್ತತ್ರ ನಮಗೆ ಇರೋ ಮಾಹಿತಿ 1.5 ಕೋಟಿ, 1.5 ಕೋಟಿಯಿಂದ 2 ಕೋಟಿ ಮತದಾರರನ್ನ ಕಿತ್ತು ಹಾಕಲಾಗಿದೆ. ಈ ಕಿತ್ತು ಹಾಕ್ತಾ ಇರೋ ಮತದಾರರ ಸಂಖ್ಯೆ ಕನ್ಫರ್ಮ್ ಆದ್ರೂ ಕೂಡ ಎಲ್ಲೂ ಕೂಡ ಇದನ್ನ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಮತ್ತು ವೋಟರ್ ಲಿಸ್ಟ್ ಕೂಡ, ಫೈನಲ್ ವೋಟರ್ ಲಿಸ್ಟ್ ಅನ್ನ ಬಿಹಾರದ ಚುನಾವಣೆಯಲ್ಲಿ ಚುನಾವಣಾ ಆಯೋಗ ಬಿಡುಗಡೆ ಮಾಡಲೇ ಇಲ್ಲ. ಆ ಬೂತ್ ಕೆಲಸಕ್ಕೆ BLU, booth level work ಏನಿರ್ತಾರೆ, ಸೊ ಆ ಒಂದು booth level agent, BLA, booth level ಏಜೆಂಟ್ಗೆ ಕೊಟ್ಟಿದ್ದಾರೆ. ಸೊ ಅದರ ಫೋಟೋ ಕಾಪಿ ತಗೊಳ್ಳಿ, ಅದನ್ನ ನಮ್ಗೆ ವಾಟ್ಸಪ್ ಮಾಡಿ ಅಂತೆಲ್ಲ ಹೇಳಿದರೆ ಅದು ಎಷ್ಟು ಮಟ್ಟಕ್ಕೆ ಸಾಧ್ಯ ಆಗುತ್ತೆ, ಅವರು ಅದನ್ನು ತಗೊಳಕ್ ಬಿಡ್ತಾರಾ, ಇವೆಲ್ಲವೂ ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಸೊ ಹೀಗಾಗಿ ಹತ್ತತ್ರ 1.5 ಕೋಟಿ ಮತದಾರನ ಡಿಲೀಟ್ ಮಾಡಿರ್ತಕ್ಕಂಥ ಬಿಜೆಪಿ ಅಸ್ಸಾಂ, ಕರ್ನಾಟಕ, ಹೀಗೆ ಬೇರೆ ಬೇರೆ ಎಲ್ಲೆಲ್ಲಿ ರಾಜ್ಯಗಳು ಅಧಿಕಾರದಲ್ಲಿದೆಯೋ ಆ ರಾಜ್ಯಗಳ ಮತದಾರರು ಮತ್ತು ಆ ರಾಜ್ಯಗಳ RSS ಕಾರ್ಯಕರ್ತರನ್ನ ಕರ್ಕೊಂಡೋಗಿ ವೋಟ್ ಹಾಕಿಸ್ತಾ ಇದೆ. ಕರ್ನಾಟಕದ ಡಿ ಕೆ ಸಾರಿ ಯಾರು ಆರ್ ಅಶೋಕ್, ಅಶ್ವಥ್ ನಾರಾಯಣ ಸೇರಿದಂತೆ ಪ್ರಮುಖ ನಾಯಕರುಗಳು, ಬಿಜೆಪಿಯ ನಾಯಕರುಗಳು ಬಿಹಾರದಲ್ಲಿ ಮೊಕ್ಕಾಂ ಹೂಡಿದ್ರು, ಠಿಕಾಣಿ ಹೂಡಿದ್ರು. ಸೊ ಠಿಕಾಣಿ ಹೂಡಿ ಅಲ್ಲಿ ಓಟನ್ನ ಹಾಕಿಸ್ತಾ ಇದ್ರು. ಇವ್ರು ಯಾರು ಓಟನ್ನ ಹಾಕಿಸ್ತಾರೆ? ಯಾರು ಓಟನ್ನ ಹಾಕಿಸ್ತಾರೆ ಅಂದ್ರೆ, ಯಾರು ಬಿಹಾರದಲ್ಲಿ ಈಗ ಇರ್ತಕ್ಕಂಥದ್ದು ಒಂದು ಪ್ರಮುಖವಾದ ಸಮಸ್ಯೆ ವಲಸೆ, ಪಲಾಯನ್, ಪಲಾಯನ್ ಅಂತ ಕರಿತೀವಿ ಹಿಂದಿಲಿ. ಸೊ ಈ ವಲಸೆ ಸಮಸ್ಯೆ ಅತಿ ದೊಡ್ಡದಾಗಿದೆ. ಯಾರ್ಯಾರು ವಲಸೆ ಹೋಗಿದ್ದಾರೆ ಅಂತ ಹೇಳಿ ಬಿಜೆಪಿ ಗೊತ್ತು ಮತ್ತು ಯಾರು ಬಿಜೆಪಿಗೆ ಓಟ್ ಹಾಕಲ್ಲ ಅಂತ ಗೊತ್ತು. ಸೊ ಅಂತವರ ಓಟ್ಗಳನ್ನ ಈ ಬಿಜೆಪಿ ಏನ್ ಮಾಡುತ್ತೆ? ಬೇರೆ ರಾಜ್ಯಗಳ ಕಾರ್ಯಕರ್ತರನ್ನ ಕರ್ಕೊಂಡ್ಬಂದು, ತಮ್ಮ ನಂಬಿಕಸ್ಥರನ್ನ ಕರ್ಕೊಂಡ್ಬಂದು ಓಟ್ ಹಾಕ್ಸುತ್ತೆ. This is called vote chori. So ಇದೇನು ಹೊಸದಲ್ಲ, ಇದು ಬಹಳ ಹಳೆಯ ಮೆಥಡ್ ಇದು. ಈ ಮೆಥಡ್ ಅನ್ನು ಬಹಳ ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ತಾರೆ. ಸೊ ಅಲ್ಲಿ ವೋಟ್ ಹಾಕ್ಸಕ್ ಆಗ್ಲಿಲ್ಲ ಅಂತಂದ್ರೆ ಅವ್ರು ಎಲ್ಲಿ ವೋಟ್ ಘೋಷಣೆ ಮಾಡ್ತಾರೆ ಅಂತಂದ್ರೆ, ಎಣಿಕೆಯನ್ನೇ ಮಾಡಲ್ಲ, ತಮಗ್ ಬೇಕಾದಂತ ಫಲಿತಾಂಶನ ಕೊಡ್ತಾರೆ. ಮತ್ತು ಆ ಫಲಿತಾಂಶವನ್ನ ನೀವು CCTV footage ಕೊಡಿ ಅಥವಾ ಇನ್ನೇನೋ ದಾಖಲೆ ಕೊಡಿ, ಫಾರಂ 70C ಕೊಡಿ, ಇದು ಯಾವುದನ್ನು ನೀವು ಕೇಳೋ ಹಾಗೆ ಇಲ್ಲ. ಯಾಕಂದ್ರೆ ಕಾನೂನು ಬದಲಾಯಿಸಾಗಿದೆ. 2024 ಡಿಸೆಂಬರ್ 9ನೇ ತಾರೀಕು, ಡಿಸೆಂಬರ್ 9ನೇ ತಾರೀಕು ಕಾನೂನನ್ನ ತಿದ್ದುಪಡಿ ಮಾಡಲಾಗಿದೆ. ನಾವು ಯಾವುದೇ ಡಿಜಿಟಲ್ ಸಾಕ್ಷ್ಯಗಳನ್ನ, ಡಿಜಿಟಲ್ CCTV ಫುಟೇಜ್ನ ಕೊಡಲ್ಲ ಅಂತೇಳಿ. ಸೊ ಮತ್ತೆ ಇದನ್ನ ನೀವು ಅವರನ್ನ ಕೇಳಕ್ಕೂ ಆಗೋದಿಲ್ಲ. ಮತ್ತು ಈ ರೀತಿ ಅಕ್ರಮಗಳು ಮಾಡಿದರೆ ಅಂತ ಗೊತ್ತಾದ್ರೂ ಕೂಡ ಚುನಾವಣಾ ಆಯೋಗದ ಆಯುಕ್ತರ ಮೇಲೆ ನೀವು ಕೇಸೇ ಹಾಕೋಗಿಲ್ಲ. ಆ ರೀತಿ ಕಾನೂನು ಕೂಡ ಕೇಂದ್ರ ಸರ್ಕಾರ ಬದಲಾಯಿಸಿದೆ. ಸೊ ಇದೆಲ್ಲವನ್ನ ಗಮನಿಸ್ತಾ ನಾವು ಈ ಒಂದು ಬಿಜೆಪಿ ಬಿಹಾರದ ಚುನಾವಣೆಯನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡುತ್ತಾ? ಬಿಟ್ಕೊಡಲ್ಲ, ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಸೊ ಇಲ್ಲಿ ನಾವು ಬಹಳ ಮುಖ್ಯವಾಗಿ 243 ಕ್ಷೇತ್ರಗಳಲ್ಲಿ, 243 ಕ್ಷೇತ್ರಗಳಲ್ಲಿ ಬಿಜೆಪಿ ಸುಮಾರು 101 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. 243 ಕ್ಷೇತ್ರಗಳಲ್ಲಿ 101 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಸೊ ಈ 101 ಕ್ಷೇತ್ರಗಳಲ್ಲಿ 101ನ್ನು ಗೆಲ್ಲಬಹುದು ಅಥವಾ 90 ಸ್ಥಾನಗಳನ್ನು ಗೆಲ್ಬಹುದು. ಈಗಾಗಲೇ ನಾವು ಎಕ್ಸಿಟ್ ಪೋಲ್ನ ಅಂಕಿ ಅಂಶಗಳನ್ನು ಕೂಡ ನಾನು ಹಾಕಿದ್ದೀನಿ ಸಂಜೆ. ಸೊ ಆ ಅಂಶಗಳನ್ನೇ ತೆಗೆದುಕೊಂಡ್ರೆ, ಅವರು ಹೇಳಿರ್ತಕ್ಕಂಥ ಅಂಶಗಳನ್ನೇ ತೆಗೆದುಕೊಂಡ್ರೆ 90 ಸ್ಥಾನಗಳನ್ನ ಬಿಜೆಪಿ ಗೆಲ್ಲುತ್ತೆ. 60ರಿಂದ 62 ಸ್ಥಾನಗಳನ್ನ ನಿತೀಶ್ ಕುಮಾರ್ ಪಾರ್ಟಿ ಗೆಲ್ಲುತ್ತೆ. ಒಂದೆರಡು ಸ್ಥಾನಗಳನ್ನ NDA ಕೊಡ್ತಾ ಕೆಲವು ಗೆಲ್ಲಬಹುದು. ಮತ್ತು ಪ್ರಶಾಂತ್ ಕಿಶೋರ್ ಕೂಡ ಒಂದು ಸ್ಥಾನ ಗೆಲ್ಬಹುದು ಅಥವಾ ಒಂದು ಅಥವಾ ಎರಡು ಸ್ಥಾನ ಗೆಲ್ಬಹುದು. ಈ ರೀತಿಯ ಒಂದು ವಾತಾವರಣ ಇದೆ. ಅಂದ್ರೆ ಹತ್ತತ್ರ ನಾಲ್ಕು ಜನ ಎಕ್ಸ್ಟ್ರಾ ಪ್ಲೇಯರ್ ಅಲ್ಲಿ ಬರ್ಬೋದು. ಸೊ ಇದೆಲ್ಲವನ್ನ ಇಟ್ಕೊಂಡು ನೋಡೋದಾದ್ರೆ, ಅಂದ್ರೆ ಈಗ 90 ಸೀಟ್ಗಳನ್ನು ಗೆದ್ದಂತಹ ಬಿಜೆಪಿ 60 ಸೀಟ್ ಅಂತ ಗೆದ್ದಂತಹ JDUಗೆ, ಅಂದ್ರೆ ನಿತೀಶ್ ಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನನ ಬಿಟ್ಕೊಡುತ್ತಾ? ಖಂಡಿತ ಬಿಟ್ಕೊಡುತ್ತೆ. ಯಾವುದೇ ಕಾರಣಕ್ಕೂ ಬಿಹಾರದಲ್ಲಿ ಬಿಜೆಪಿಯ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರಮಾಣವನ್ನು ಕೂಡ ಅಲ್ಲಿ ಅವರು ತರ್ತಾರೆ. ಸೊ 90 ಸೀಟು ಗಳಿಸಿದಂತ ಬಿಜೆಪಿ 60 ಸೀಟು ಗಳಿಸಿದ ನಿತೀಶ್ ಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟವನ್ನು ಖಂಡಿತ ಕೊಡೋದಿಲ್ಲ. ಸೊ ಈ ಖಂಡಿತ ಕೊಡೋದಿಲ್ಲ ಅಂತಂದಾಗ ಇದು ಈಗಾಗಲೇ ಬಿಜೆಪಿ ಬಹಳ ಸ್ಪಷ್ಟಪಡಿಸಿದೆ, ನಾವು ಬಿಜೆಪಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡೋದಿಲ್ಲ, ಮುಂದೆ ಶಾಸಕಾಂಗ ಸಭೆಯಲ್ಲಿ ನಿರ್ಧಾರ ಆಗುತ್ತೆ, ಶಾಸಕರು ನಿರ್ಧಾರ ಮಾಡ್ತಾರೆ, ಬಿಜೆಪಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಬಿಜೆಪಿಯ ಹೈಕಮಾಂಡ್ ನಿರ್ಧಾರ ಏನಾಗಿದೆ? ಬಿಜೆಪಿಯ ಅಭ್ಯರ್ಥಿಯೇ ಶಾಸಕನೇ ಇಲ್ಲಿ ಒಂದು ಆಯ್ಕೆ ಆಗಿರ್ಬೇಕು. ಸೊ ಅವರು ಮಾತ್ರ ನಾವು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಈ ಒಂದು 90 ಕ್ಷೇತ್ರಗಳ ಬಿಜೆಪಿ, 60 ಕ್ಷೇತ್ರಗಳ JDU. So 150 ಅಂದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಈ 243 ಕ್ಷೇತ್ರಗಳಲ್ಲಿ, 243 ಕ್ಷೇತ್ರಗಳಲ್ಲಿ ಅಂದ್ರೆ ಕನಿಷ್ಠ ಅವರಿಗೆ 122, 122, 125 ಸ್ಥಾನಗಳ ಬಹುಮತ ಬೇಕಾಗುತ್ತೆ ಮೆಜಾರಿಟಿ ಇದು ಮಾಡೋದಕ್ಕೆ. ಸೊ ಅವ್ರಿಗೆ 150 ಸಿಗುತ್ತೆ. ಆದ್ರೆ ತಮ್ಮನ್ನ ಮುಖ್ಯಮಂತ್ರಿ ಮಾಡದೇ ಇದ್ರೆ ನಿತೀಶ್ ಕುಮಾರ್ ಬಿಜೆಪಿ ಜೊತೆ ಹೋಗ್ತಾರ? ಹೋಗಲ್ಲ. ಸೊ ಆಗ ಉಳಿದಕ್ಕಂತ ಪಾಸಿಬಿಲಿಟಿ ಏನು ಅಂತಂದ್ರೆ, ನಾನು ಆಗಲೇ ಹೇಳಿದ ಹಾಗೆ ನಿಮ್ಗೆ 243 ಕ್ಷೇತ್ರಗಳಲ್ಲಿ, 243 ಕ್ಷೇತ್ರಗಳಲ್ಲಿ 150 ಸ್ಥಾನ ಅಂದ್ರೆ.
ಬಿಜೆಪಿ 60 ನಿತೀಶ್ ಗೆದ್ರು ಕೂಡ 91ರಿಂದ 93 ಸ್ಥಾನಗಳನ್ನ ಇಂಡಿಯಾ ಒಕ್ಕೂಟ ಗೆಲ್ಲುತ್ತೆ. ಸೊ ಇಂಡಿಯಾ ಒಕ್ಕೂಟ 93 ಸ್ಥಾನ ಗೆದ್ದಾಗ ಸೊ ಅವ್ರಿಗೆ ಒಂದು ಪಾಸ್ ಬೇಕಾಗಿರ್ತಕ್ಕಂಥದ್ದು 120 ಸ್ಥಾನಗಳಿಗೆ ಸರ್ಕಾರ ರಚಿಸೋದಕ್ಕೆ. ಇನ್ನು 93 ಸ್ಥಾನಗಳು ಅಂದ್ರೆ ಉಳಿದಂತ ಸ್ಥಾನಗಳು ಅಂದ್ರೆ ಅವು ಎಲ್ಲಿ RJDಗೆ JDU ಪಕ್ಷದಿಂದ ಸಿಕ್ಕುತ್ತೆ. ಸೊ ಇದು ಫಾರ್ಮುಲಾ, ಇದು ಸೂತ್ರ, decoding the result of Bihar ಇದು. ಸೊ ಆಗ ನಿತೀಶ್ ಕುಮಾರ್ NDA ಒಕ್ಕೂಟಕ್ಕೆ ಟಾಟಾ ಟಾಟಾ ಬೈ ಬೈ ಮಾಡಿ ಇಂಡಿಯಾ ಒಕ್ಕೂಟಕ್ಕೆ ಬರೋದಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಇದೆ. ಯಾಕೆಂದ್ರೆ ಅವ್ರಿಗೆ ಇಂಡಿಯಾ ಒಕ್ಕೂಟಕ್ಕೆ ಬರೋದಕ್ಕೆ ಕಾರಣ ಕೂಡ ಇದೆ, ಸಕಾರಣ ಕೂಡ ಇದೆ ನಿತೀಶ್ ಕುಮಾರ್ಗೆ. ಅವ್ರಿಗೆ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿಲ್ಲ. ಸೊ ಮುಂದೆ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಸೊ ಇವ್ರ ಮೇಲೆ ಅಂದ್ರೆ ಒಂದು ಇವ್ರ ಮೇಲೆ ಯುದ್ಧಕ್ಕೆ ಹೋದ್ರೆ ಖಂಡಿತ ನಮಗೆ ಸೋಲಾಗುತ್ತೆ ಅನ್ನೋ ಒಂದು ಆಂತರಿಕ ಒಂದು ಸಮೀಕ್ಷೆಯಿಂದ ಇಲ್ಲಿ ಬಹಳ ಒಂದು ಬಿಜೆಪಿ ಹೇಗೆ ಇವರನ್ನ ಹ್ಯಾಂಡಲ್ ಮಾಡ್ತಾರೆ ಅಂತ ಕೂಡ ಗಮನಿಸಬೇಕು ನಿತೀಶ್ ಕುಮಾರ್. ಸೊ ನಿತೀಶ್ ಕುಮಾರ್ ಇಂಡಿಯಾ ಒಕ್ಕೂಟದಿಂದ ಹೋದ್ರೆ ಬಿಜೆಪಿಗೆ ಅಸ್ತಿತ್ವನೇ ಇರೋದಿಲ್ಲ, ಝೀರೋಗ್ ಬಂದು ಕುಸಿದು ಬಿಡ್ತಾರೆ. ಸೊ ಇವತ್ತು ಈಗಾಗಲೇ ಸಮೀಕ್ಷೆ ಪ್ರಕಾರ ಬಿಜೆಪಿ 4ನೇ ಅಥವಾ 5ನೇ ಸ್ಥಾನಕ್ಕೆ ಕುಸಿಯಲಿದೆ ಅಂತ ಹೇಳಲಾಗ್ತದೆ. ಸೊ ಒಟ್ಟಾರೆ ಅಂದ್ರೆ 93 ಇಂಡಿಯಾ ಒಕ್ಕೂಟ 93 ಸ್ಥಾನಗಳನ್ನು ಗೆದ್ದು 60 ಸ್ಥಾನಗಳನ್ನು ಗೆದ್ದಕ್ಕಂತ ನಿತೀಶ್ ಕುಮಾರ್, 60 ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ನಿತೀಶ್ ಕುಮಾರ್ ಈ ಪಕ್ಕಕ್ಕೆ ಬಂದ್ರೆ, ಅಂದ್ರೆ ಇಂಡಿಯಾ ಸಖ್ಯಕ್ಕೆ ಬಂದ್ರೆ ಅಲ್ಲಿಗೆ ನಿಮ್ಗೆ ಮುಖ್ಯವಾಗಿ 93 ಅಂದ್ರೆ 153 ಸ್ಥಾನಗಳು ಬಂದಂಗಾಗುತ್ತೆ. ಸೊ 153 ಸ್ಥಾನಗಳು ಬಂದಾಗ ಸೊ ಅತ್ಯಂತ ಅಂದ್ರೆ ಯಾವುದೇ ಒಂದು ತ್ರಾಸ ಇಲ್ಲದೆ, ಯಾವುದೇ ಒಂದು ಸಂಕಷ್ಟ ಇಲ್ಲದೆ ಸರ್ಕಾರವನ್ನು ರಚಿಸುವಂತ ಅವಕಾಶವನ್ನ ಇಂಡಿಯಾ ಒಕ್ಕೂಟಕ್ಕೆ ನಿತೀಶ್ ಕುಮಾರ್ ಕೊಡಬಲ್ಲರು. ನಿತೀಶ್ ಕುಮಾರ್ ಹಾಗೆ ಯಾಕೆ ಮಾಡ್ತಾರೆ? ಅವರು NDA ಇದಾರಲ್ಲ ಅಂತ ಹೇಳ್ತಾರೆ. ಅದು NDAದಲ್ಲಿ ಇಲ್ಲ. ಅವರು NDA ಇದ್ದಿದ್ರೆ ಅವರು ನಿತೀಶ್ ಕುಮಾರ್ ಮೋದಿಯ ಜೊತೆ ಯಾವುದಾದ್ರೂ ರ್ಯಾಲಿಯಲ್ಲಿ ಭಾಗವಹಿಸಬೇಕಾಗಿತ್ತು, ಅಮಿತ್ ಶಾ ಜೊತೆ ರ್ಯಾಲಿಯಲ್ಲಿ ಭಾಗವಹಿಸಬೇಕಾಗಿತ್ತು. ಸೊ ಇದು ಯಾವುದು ಚುನಾವಣಾ ಪ್ರಚಾರದಲ್ಲಿ ಒಟ್ಟಾಗಿ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಬೇಕಾಗಿತ್ತು, ಯಾವುದೂ ಕಾಣಿಸ್ಕೊಳ್ಳಿಲ್ಲ. ಮತ್ತು NDAನ ಪ್ರಣಾಳಿಕೆ ಬಿಡುಗಡೆ ಸಮಾರಂಭದಲ್ಲಿ ಕೂಡ ಅವರು ಮಾತನಾಡಲ್ಲ, ಸೈಲೆಂಟ್ ಆಗಿರ್ತಾರೆ. ಮತ್ತು ಬಿಜೆಪಿ ಕೂಡ ಎಲ್ಲೂ ಕೂಡ ನಿತೀಶ್ ಕುಮಾರ್ ಅವರ ಫೋಟೋವನ್ನು ಕೂಡ ಪಬ್ಲಿಷ್ ಮಾಡಲ್ಲ, ಮತ್ತು ಬೇರೆ ಬೇರೆ ಸ್ಥಳಗಳು ಕೂಡ ಪಬ್ಲಿಷ್ ಮಾಡಲ್ಲ. ಮತ್ತು ಉಳಿದವರು ತಮ್ಮ ಎದುರಿಗೆ ಸೊ ಎಷ್ಟು ಮಟ್ಟಿಗೆ ಇವರು ಈ ಒಂದು ವ್ಯವಸ್ಥೆ ಮಾಡಬಲ್ಲರು ಅನ್ನೋ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಉಳ್ಳತಕ್ಕಂಥವ್ರು. ಇನ್ನು ಈ ಆಂಟಿ ಬಿಜೆಪಿ ಅಟ್ಮಾಸ್ಫಿಯರ್ ಇಡೀ ಬಿಹಾರ್ನಲ್ಲಿ ತುಂಬಿಕೊಂಡಿದೆ. Anti atmosphere.
ಕೆಲವರು ಹೇಳ್ತಕ್ಕಂಥದ್ದು ನಿತೀಶ್ ಕುಮಾರ್ ವಿರುದ್ಧ ಬಿಹಾರ ಜನತೆಗೆ ಕೋಪ ಇಲ್ಲ, ಬಿಜೆಪಿ ಬಗ್ಗೆ ಕೋಪ ಇದೆ ಅಂತ ಹೇಳಿ. ಸೊ ಹಂಗಾಗಿ ಏನು ಬಿಜೆಪಿ 90 ಸ್ಥಾನಗಳನ್ನ ಗೆಲ್ಲುತ್ತೆ, 101 ಸ್ಥಾನ ಗೆಲ್ಲುತ್ತೆ ಅಂತ ಅನ್ಕೊಂಡಿದೀವಿ, ಅದು ಕೂಡ ಸುಳ್ಳಾಗ್ಬೋದು. ಕೊನೆಯ ಕಟ್ಟಕಡೆಯ ಸ್ಥಾನಕ್ಕೂ ಕೂಡ ಬಿಜೆಪಿ ಕುಸಿಬಹುದು. ಇನ್ನು ಜೀವಿಕಾ ದೀದಿ ಅಂತ ಹೇಳಿ ಕೆಲವರು ಪ್ರೈವೇಟ್ ನೌಕರರನ್ನ ನೇಮಕ ಮಾಡಿ ಅವ್ರ ಮೂಲಕ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂದ್ರೆ ಖಾಸಗಿಯವ್ರನ್ನ ನೇಮಿಸಿ ಇಡೀ ಚುನಾವಣಾ ಪ್ರಕ್ರಿಯೆಯನ್ನ ಒಂದು ಅವ್ಯವಸ್ಥೆ ಮಾಡಕ್ ಕೊಟ್ಟಿದೆ. ಗೌರ್ಮೆಂಟ್ ಸ್ಟಾಫ್ ಯಾವುದೇ ಕಾರಣಕ್ಕೂ ಇಂಥ ಸ್ಥಾನ ಇರಲಿ, ಗೌರ್ಮೆಂಟ್ ಸ್ಟಾಫ್ ಇರಬೇಕು. ಗೌರ್ಮೆಂಟ್ ಸ್ಕೂಲ್ಸ್ ಅಲ್ಲಿ ಸ್ಟಾಫ್ ಬಳಸ್ಕೋಬೇಕು. Exit opinion not believe, ಇದನ್ನ ಕೂಡ ನಂಬಾರದು ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಇಡೀ ಚುನಾವಣೆಯ ಪ್ರಕ್ರಿಯೆನ ಗಮನಿಸಿದ್ರೆ ಬಿಹಾರದಲ್ಲಿ ಮಹಿಳೆಯರಿಗಿಂತ ಯೂತ್ಸ್ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಒಂದು ನಿರ್ಧಾರಕ ಅಂಶಗಳನ್ನ ಹೊಂದ್ತಾ ಇದ್ದಾರೆ. ಸೊ ಅವರೇ ಡಿಸೈಡ್ ಮಾಡ್ತಾರೆ ಏನು ಇರಬೇಕು, ನಮ್ಮ ಆರೋಗ್ಯ ಇರಬೇಕು. ಸೊ ಅದು ವ್ಯವಸ್ಥೆ ಆದಾಗ ನಿಮ್ಮ ಆರೋಗ್ಯ ಸರಿಯಾಗುತ್ತೆ. ಮತ್ತು ಇಲ್ಲಿ RJD, JDU, BJP, Congress 30 ಸ್ಥಾನಗಳನ್ನು ಕೂಡ ಗೆಲ್ಲಬಹುದು ಅಂತ ಹೇಳಲಾಗ್ತದೆ. ಸ್ಟಾಕ್ ಮಾರ್ಕೆಟ್ಗೋಸ್ಕರ ಈ ಅಂಕಿಅಂಶವನ್ನು ಕೊಡಲಾಗ್ತದೆ. ಅದು ಫಲಿತಾಂಶ ಬೇರೆನೇ ಇರುತ್ತೆ ಅಂತ ಹೇಳ್ತಾರೆ. ಗೌರ್ಮೆಂಟ್ ಸ್ಕೂಲ್ ಸ್ಟಾಫ್ಸ್ ಬಿಟ್ಟು ಈ ರೀತಿ ಅಧಿಕಾರಿಗಳನ್ನು ನೇಮಿಸ್ಕೊಂಡಿರ್ತಕ್ಕಂಥದ್ದು ದೊಡ್ಡ ಫ್ರಾಡ್ ಅಂತ ಕೂಡ ಹೇಳಲಾಗ್ತದೆ. ಅಂದ್ರೆ ಈಗಾಗಲೇ ನಾನು ನಿಮ್ಗೆ ಕ್ಯಾಲ್ಕುಲೇಷನ್ ಕೊಟ್ಟೆ. ಕ್ಯಾಲ್ಕುಲೇಷನ್ ಕೊಟ್ಟಿದ್ದು ಏನಂತಂದ್ರೆ 93 ಸೀಟ್, 93 ಇಂಡಿಯಾ ಒಕ್ಕೂಟ ಮತ್ತು 60 ಸೀಟ್, 60ರಿಂದ 63 seat ನಿತೀಶ್ ಕುಮಾರ್ party, JDU party ತೆಗೆದುಕೊಂಡು ಸರ್ಕಾರ ನಡೆಸ್ತಕ್ಕಂಥ ಎಲ್ಲ ಓಪನ್ ಆಪ್ಷನ್ಸ್ ಗಳಿದ್ದಾವೆ. ಸೊ ಇದನ್ನ ಬಿಜೆಪಿ ಬಿಟ್ಬಿಡುತ್ತಾ? ಸೊ ಒಂದು ವೇಳೆ ಇದು ಪಾಸಿಬಿಲಿಟಿ, ಸೊ ಸಾಧ್ಯತೆ, ಡಿಕೋಡಿಂಗ್ the result. So ಏನೇನು ಪಾಸಿಬಿಲಿಟಿ ಇದೆ ನಮಗೆ ಇಲ್ಲಿ? ಪಾಸಿಬಿಲಿಟಿ ಇರ್ತಕ್ಕಂಥದ್ದು, ಈ ರೀತಿ ಸರ್ಕಾರ ರಚಿಸಿದ ತಕ್ಷಣನೇ ಬಿಜೆಪಿ JDU ಅನ್ನ ಅಡ್ಡಡ್ಡ ಸೀಳಬಹುದು, ಒಡೆದು ಹಾಕ್ಬೋದು. ಸೊ ಆ ರೀತಿ ಒಡೆದಾಕಿರೋದನ್ನು ಫೇಸ್ ಮಾಡೋದಕ್ಕೆ ನಿತೀಶ್ ಕುಮಾರ್ ಸಿದ್ಧವಾಗಿದ್ದಾರೆ. ಸೊ ಯಾರು ಲಲ್ಲನ್ ಸಿಂಗ್ ಮತ್ತೆ ಇನ್ ಕೆಲವರು ಸಂಜಯ್ ಝಾ ಇಂಥವ್ರನ್ನ ಪಾರ್ಟಿಯಿಂದ ಕಿತ್ತು ಉಚ್ಚಾಟನೆ ಮಾಡಿ ಸೊ ಭೂತವನ್ನ ಓಡಿಸ್ತಕ್ಕಂಥ ಆಟಿಟ್ಯೂಡ್ ಕೂಡ ಇವರು ಹೊಂದಿದ್ದಾರೆ. ಸೊ ನಂತರ ಇಲ್ಲಿ ನಾವು ಬಹಳ ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು RJD, JDU, BJP ಮತ್ತು ಕಾಂಗ್ರೆಸ್ ಇಷ್ಟು ಪಕ್ಷಗಳ ಒಂದು ಸ್ಟಾಕ್ ಮಾರ್ಕೆಟ್ ಮತ್ತೆ ಅದಾನಿಯ ಕೋರ್ ಮತ್ತೆ ಅದಾನಿಯ ಲಾ ಡೀಲ್, ಲ್ಯಾಂಡ್ ಡೀಲ್ ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಲ್ಯಾಂಡ್ ಡೀಲೇ ಇಡೀ ಯೂತ್ ಬಹಳ ಪ್ರಮುಖವಾಗಿ ಬಿಹಾರದ ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಸೊ ಇವೆಲ್ಲವನ್ನ ಗಮನಿಸಿದಾಗ ನಾವು ಮುಖ್ಯವಾಗಿ ನೋಡ್ತಕ್ಕಂಥದ್ದು 93 ಸ್ಥಾನ ಗೆದ್ದಂತ ಇಂಡಿಯಾ ಒಕ್ಕೂಟ, 60 ಸ್ಥಾನ ಗೆದ್ದಂತಹ ನಿತೀಶ್ ಕುಮಾರ್ ಇವರು ಈ ಒಂದು ದೊಡ್ಡ ಚೇಂಜ್ ನ ಮಾಡಕ್ ಹೊರಟಿದ್ದಾರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕುರಿತಂತೆ. ಸೊ ಇದು ಏನಾಗಿರುತ್ತೆ ಅನ್ನೋದು ಕೂಡ ನಿಮಗೆ ಬಹಳ ಸ್ಪಷ್ಟವಾಗಿ ತಿಳಿಸತಕ್ಕಂಥ ಪ್ರಯತ್ನ ಕೂಡ ನಿರಂತರವಾಗಿ ಮಾಡ್ತಾ ಇದ್ದೀನಿ. ಸೊ ಈ ಎಲೆಕ್ಷನ್ ಬಿಹಾರ ಎಲೆಕ್ಷನ್ ನ ಡಿಕೋಡಿಂಗ್ ಇಷ್ಟೇ ಇಷ್ಟೇ. ಸಮ್ಮಿಶ್ರ ಸರ್ಕಾರ ಅಂದ್ರೆ ವಾಪಸ್ ಪೂರ್ಣ ಪ್ರಮಾಣದ ಸರ್ಕಾರ ಇಲ್ಲಿ ಬರೋಕ್ ಸಾಧ್ಯವಿಲ್ಲ. ಬಿಜೆಪಿ ಏನೇ ನಾಟಕ ಏನೇ ಡ್ರಾಮಾ ಮಾಡಿದ್ರು, ಅತಿ ಹೆಚ್ಚು ವ್ಯವಸ್ಥೆಗಳನ್ನು ಮಾಡಿದ್ರು ಕೂಡ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಹೇಳಲಾಗ್ತದೆ. ಸೊ ಇದು ಒಂದು ಪ್ರಮುಖವಾದ ಸುದ್ದಿ ವಿಶ್ಲೇಷಣೆ ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟಂಗೆ. ಇನ್ನು ಅಮಿತ್ ಶಾ, ಇಡೀ ಅಮಿತ್ ಶಾ ಅವರ ಕುರಿತಂತೆ ಒಂದು ದೊಡ್ಡ ಮೀಮಿ ನಡೀತಾ ಇದೆ. ಅಮಿತ್ ಶಾ ಅವರ ಪ್ರತಿಕ್ರಿಯೆ ಕೂಡ ಇಡೀ ರಾಷ್ಟ್ರಾದ್ಯಂತ ಕೋಪವನ್ನು ಕೆರಳಿಸಿದೆ. ಏನು ದೆಹಲಿಯ ಒಂದು ಬಾಂಬ್ ಸ್ಫೋಟದಲ್ಲಿ, ದೆಹಲಿಯ ಬಾಂಬ್ ಸ್ಫೋಟದಲ್ಲಿ ಮತ್ತು ಈ ಸ್ಥಳೀಯ ಬಾಂಬ್ಗಳ ಒಂದು ವ್ಯವಸ್ಥೆ ಮತ್ತು ಬಾಂಬ್ ವೈದ್ಯಕೀಯ ವ್ಯವಸ್ಥೆ ಇವೆಲ್ಲವನ್ನು ಕೂಡ ಅಮಿತ್ ಶಾ ಬಹಳ ಸ್ಪಷ್ಟವಾಗಿ ತೆರೆದಿಟ್ಟಿದ್ದಾರೆ. ಸೊ ಅವ್ರು ಏನ್ ಮಾತಾಡಿದಾರೆ ಅಂತ ಹೇಳಿ ನೋಡ್ಕೊಂಬೋಣ ಒಂದು ಸಣ್ಣ ಪುಟ್ಟ ಬೈಟ್.
आज शाम करीब करीब 7 बजे दिल्ली में लाल किले के पास सुभाष मार्ग ट्रैफिक सिग्नल पर i20 Hyundai गाड़ी में एक ब्लास्ट हुआ है। ब्लास्ट के कारण आसपास की कुछ गाड़ियां और कुछ मार्ग पर जा रहे लोग भी इंजर्ड होने के समाचार हैं। प्राथमिक सूचना जो मिली है उसमें कुछ लोग हताहत भी हुए हैं। ब्लास्ट की सूचना आते ही 10 मिनट में Delhi crime branch, Delhi special branch की टीमें स्पॉट पर पहुंची है। एनएसजी और एनआईए की टीम एफएसएल के साथ अभी गहन जांच करने का शुरू किया है। आसपास के स्थान के सभी सीसीटीवी कैमरा और बाकी सब चीज़ों की जांच के आदेश दे दिए गए हैं। मेरी सीपी दिल्ली से भी बात हुई है, स्पेशल ब्रांच के इंचार्ज से भी बात हुई है। सीपी दिल्ली और स्पेशल ब्रांच के इंचार्ज स्पॉट पर मौजूद है। हम सभी संभावनाओं को तलाश रहे हैं और सभी संभावनाओं को ध्यान में रखकर इसकी गहन जांच की जाएगी। सभी ऑप्शन की तुरंत जांच होकर नतीजा जो आएगा, जांच हम जनता के सामने रखेंगे। मैं कुछ ही देर में स्पॉट पर भी जा रहा हूं और अस्पताल में भी मैं तुरंत जाऊंगा।
ಇದು ಅಮಿತ್ ಶಾ ಅವರ ಹೇಳಿಕೆ. ಸೊ ಅಮಿತ್ ಶಾ ಈ ಒಂದು ಬಾಂಬ್ ಬ್ಲಾಸ್ಟ್ ಕುರಿತಂತೆ ಬಹಳ ಬೇರೆ ಒಂದು ಬೇಜವಾಬ್ದಾರಿ ಹೇಳಿಕೆನ ಕೊಟ್ಟಿದ್ರೆ, ಸೊ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಇಡೀ ದೇಶಾದ್ಯಂತ ಟೀಕೆ ಮಾಡಲಾಗ್ತದೆ. ಮೋದಿಯ ಒಂದು ಕೃಪಾ ಕಟಾಕ್ಷದಿಂದ ಅಷ್ಟೇ ಇವರು ಇಲ್ಲಿ ಇರತಕ್ಕದಕ್ಕೆ ಸಾಧ್ಯ. ಸೊ ಇಂಥ ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತ ಹೇಳಿ ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಹೇಳಿದ್ದಾರೆ, ರಾಹುಲ್ ಗಾಂಧಿ ಹೇಳಿದ್ದಾರೆ ಮತ್ತು ಉಳಿದ ನಾಯಕರುಗಳು ಕೂಡ CPM, CPI workers ಕೂಡ ಇಲ್ಲಿ ಒಂದು ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಸೊ ಇಲ್ಲಿ ನಾವು ಇದರ ಮಧ್ಯ ಕರ್ನಾಟಕದ ಸಚಿವ ಪ್ರಿಯಾಂಕ್ ಖರ್ಗೆ ಸೊ ತಕ್ಷಣವೇ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ವಿರೋಧ ಮಾಡಿ ಹೇಳಿದ್ದಾರೆ. ಸೊ ಈ ಒಂದು ಹೇಳಿಕೆಯನ್ನು ಕೊಡೋದಕ್ಕೆ ಸೊ ಇವ್ರ ಕೈಯಲ್ಲಿ ಮಾತ್ರ ಸಾಧ್ಯ. ಉಳಿದವರು ಕೂಡ ಇದನ್ನ ಗಮನಿಸಿ ತಮ್ಮ ಒಂದು ವ್ಯಕ್ತಿತ್ವವನ್ನ, ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಪ್ರಿಯಾಂಕ್ ಖರ್ಗೆ ಏನ್ ಮಾತನಾಡಿದ್ರೆ ನೋಡಿ.
Country or in any other situation in our country, the Home Minister would have resigned. Probably Mr. Amit Shah is Minister in independent India. Manipur happened, Delhi riots 2020 happened, Pahalgam happened, Pulwama happened. The country is in utter chaos. The Home Minister goes to Bihar and other places and openly says that Bangladeshis are coming in. Openly says terrorism is on the rise. Then what is he doing? In any other state, he would have been thrown out of the cabinet in any other country. But he is indispensable because he shares all the secrets of Mr. Modi. I mean, why is he not being held accountable? Why is the Home Minister of India not being held accountable? Is he there only to dislodge state governments? Is he there only to do politics? If he is going to do only that, let him get back to his party fold. What is the point of being the Home Minister of India and at what cost? How many more lives should be lost to his incompetence?
Sir, you said, sir, directly Amit Shah only responsible.
Who is the Home Minister, sir? Is Mr. Rahul Gandhi the Home Minister? Is Mr. Kharge the Home Minister? How come that any time any of these incidents happen, the opposition has to answer? Then what is the BJP doing? What is the BJP government doing? How are people coming into India? Why are the borders so porous? How is all this happening? Have you got answers for Pahalgam yet? Have you got answers for Pulwama yet? Have you got answers for Manipur yet? How many times has the Prime Minister visited Manipur? What happened to Delhi? Yeah. And who's responsible then? Is the opposition responsible for this or the Home Minister?
Sir, and yesterday BJP, state BJP protest against your government regarding the
So ಇದು ಪ್ರಿಯಾಂಕ್ ಖರ್ಗೆ ಅವರ ಮಾತು. ಸೊ ಈ ಪ್ರಿಯಾಂಕ್ ಖರ್ಗೆ ಅವರ ಮಾತು ಹೇಳ್ತಾ ಇನ್ನೊಂದು ಬಹಳ ಸ್ಪಷ್ಟವಾಗಿ ಹೇಳಿದೀವಿ. ಇದು
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.